ಹಾಯ್, ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಿ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಫ್ರೆಂಡ್ಸ್, ನಿಮಗೆ kannada ಓದಲು ಬರೆಯಲು ಬರುತ್ತಾ? kannada ಪದಗಳ ಮೇಲೆ ಹಿಡಿತಾ ಇದೆಯಾ? kannada ಬರೆಯುವ ಹವ್ಯಾಸ ಇದೆಯಾ? kannada ಬರೆಯೋಕ್ಕೆ ಓದೋಕ್ಕೆ ಬರ್ತಿದ್ದರೆ ನಿಮಗೊಂದು ಸುವರ್ಣ ಅವಕಾಶವಿದೆ. ಇಪ್ಪತ್ತೈದು ಸಾವಿರ ರೂಪಾಯಿಗಳ ಭಾರಿ ಬಹುಮಾನವನ್ನು ನೀವು ಗೆಲ್ಲಬಹುದು. ಅದು ಹೇಗೆ, ಎಲ್ಲಿ, ಎಂತ ಅಂತೀರಾ? Don't worry, ನಾನು ನಿಮಗೆ ಖಂಡಿತ ಅದರ ಬಗ್ಗೆ ಹೇಳಿಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ನೋಡಿ, ನಿಮಗೆ ಇಲ್ಲಿ ಫಸ್ಟ್ ಪ್ರೈಸ್ ಇಪ್ಪತ್ತೈದು ಸಾವಿರ ರೂಪಾಯಿಗಳು ಸಿಗುತ್ತೆ, ಸೆಕೆಂಡ್ ಪ್ರೈಸ್ ಹದಿನೈದು ಸಾವಿರ ಹಾಗೂ ಥರ್ಡ್ ಪ್ರೈಸ್ ಹತ್ತು ಸಾವಿರ ರೂಪಾಯಿಗಳ ಬಹುಮಾನ ನಿಮಗೆ ಸಿಗುತ್ತೆ. ಜೊತೆಗೆ ಬೆಸ್ಟ್ ಫೈವ್ ಪಾರ್ಟಿಸಿಪೆಂಟ್ಗೆ ಐದು ಸಾವಿರ ರೂಪಾಯಿಗಳ ಸಮಾಧಾನಕರ ಬಹುಮಾನವೂ ಸಿಗುತ್ತೆ. ಫ್ರೆಂಡ್ಸ್, ಇದು ಬಂದು ಪ್ರಜಾವಾಣಿ ಮತ್ತು ವೀರಲೋಕ publication ಜಂಟಿಯಾಗಿ ನಡೆಸುತ್ತಿರುವ ಯುಗಾದಿ ನಾಟಕ ರಚನಾ ಸ್ಪರ್ಧೆ. ನೋಡಿ ಫ್ರೆಂಡ್ಸ್, ಇದು ಎರಡು ಸಾವಿರ ಇಪ್ಪತ್ತೈದನೇ ಸಾಲಿನ ಯುಗಾದಿ ಹಬ್ಬದ ಪ್ರಯುಕ್ತ ನಡೆಯುತ್ತಿರುವ kannada ನಾಟಕ ರಚನಾ ಸ್ಪರ್ಧೆಯಾಗಿದೆ. ಮತ್ತು ಈ ಸ್ಪರ್ಧೆ ಪೂರ್ತಿ ಟ್ರಾನ್ಸ್ಪರೆಂಟಾಗಿ ಯಾವುದೇ ರೀತಿಯ ಮೋಸವಿಲ್ಲದೆ ನಡೆಯುತ್ತೆ ಅಂತ ಆರ್ಗನೈಸರ್ಸು ಇಲ್ಲಿ ಹೇಳ್ತಿದ್ದಾರೆ. ಸೊ ಇಲ್ಲಿ ಯಾರು ಚೆನ್ನಾಗಿ ನಾಟಕಗಳನ್ನು ಬರೆಯುತ್ತಾರೋ ಅವರು ಖಂಡಿತವಾಗಿಯೂ ವಿನ್ ಆಗುತ್ತಾರೆ. ಬನ್ನಿ ಹಾಗಾದರೆ ಫ್ರೆಂಡ್ಸ್, ಈ ನಾಟಕಗಳನ್ನು ಹೇಗೆ ಬರೆಯಬೇಕು, ಸ್ಪರ್ಧೆಯ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನು, ಕಂಡೀಷನ್ಸ್ಗಳೇನು ಅಂತ ಈ ವಿಡಿಯೋದಲ್ಲೇ ನೋಡೋಣ. ಸೊ ಯಾರೂ ಸ್ಕಿಪ್ ಮಾಡದೆ ಈ ವಿಡಿಯೋನ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಮತ್ತು ಇಂಟ್ರೆಸ್ಟ್ ಇರುವವರು ಈ ಸ್ಪರ್ಧೆಯಲ್ಲಿ ಭಾಗವಹಿಸಿ ಮತ್ತು ಇಪ್ಪತ್ತೈದು ಸಾವಿರ ರೂಪಾಯಿಗಳ ಬಹುಮಾನವನ್ನು ನಿಮ್ಮದಾಗಿಸಿಕೊಳ್ಳಿ. ಇದು ಬಂದು ನಾನು ವಿಡಿಯೋದಲ್ಲಿ ವಿಡಿಯೋದಲ್ಲಿ ಸ್ಟಾರ್ಟಿಂಗಲ್ಲೇ ಹೇಳಿದ ಹಾಗೆ ಇದು ನಾಟಕಗಳ ರಚನಾ ಸ್ಪರ್ಧೆಯಾಗಿದೆ. ನೀವು ನಾಟಕಗಳನ್ನು ಬರೆದು ಪ್ರಜಾವಾಣಿಯವರಿಗೆ ಪೋಸ್ಟ್ ಮುಖಾಂತರ ಕಳಿಸಬೇಕು. ಬನ್ನಿ ಫ್ರೆಂಡ್ಸ್, ಈ ಸ್ಪರ್ಧೆಯ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನು ಮತ್ತು ಕಂಡೀಷನ್ಗಳೇನಂತ ನೋಡೋಣ. ನೋಡಿ ಫ್ರೆಂಡ್ಸ್, ಇದು ಪ್ರಜಾವಾಣಿ ಮತ್ತು ವೀರಲೋಕ ಪುಸ್ತಕ ಸಂಸ್ಥೆಯು ಯುಗಾದಿ ಹಬ್ಬದ ಪ್ರಯುಕ್ತ ನಾಟಕ ರಚನಾ ಸ್ಪರ್ಧೆಗೆ ಅರ್ಜಿಗಳನ್ನು ಆಹ್ವಾನಿಸಿದೆ ಮತ್ತು ನಾಟಕಗಳನ್ನು ಕಳಿಸಲು ಕೊನೆಯ ದಿನ ಫೆಬ್ರವರಿ ಇಪ್ಪತ್ತೆಂಟು ಆಗಿದೆ. ಇಲ್ಲಿ ನೋಡಿ, ನಾನು ಮೊದಲನೇ ಹೇಳಿದ ಹಾಗೆ ಮೊದಲನೇ ಬಹುಮಾನ ಇಪ್ಪತ್ತೈದು ಸಾವಿರ ರೂಪಾಯಿ ಇದೆ, ಎರಡನೇ ಬಹುಮಾನ ಹದಿನೈದು ಸಾವಿರ, ಮೂರನೇ ಬಹುಮಾನ ಹತ್ತು ಸಾವಿರ ರೂಪಾಯಿಗಳಿದೆ. ಹಾಗೆ ತೀರ್ಪುಗಾರರು ಮೆಚ್ಚುಗೆ ಪಡೆದಂಥ ಐದು ನಾಟಕಗಳಿಗೆ ತಲಾ ಐದು ಸಾವಿರ ರೂಪಾಯಿಗಳ ಬಹುಮಾನವನ್ನು ಕೊಡೋದು ಕೊಡುತ್ತಾರೆ. ಬನ್ನಿ ಫ್ರೆಂಡ್ಸ್, ಈ ಸ್ಪರ್ಧೆಯ ರೂಲ್ಸ್ಗಳೇನಂತ ನೋಡೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ಮೊದಲನೆಯ ಕಂಡೀಷನ್ ಏನಪ್ಪ ಅಂತಂದರೆ ವಸ್ತುವಿನ ಆಯ್ಕೆಗೆ ಯಾವುದೇ ನಿರ್ಬಂಧನೆಗಳಿಲ್ಲ. ಸೊ ನೀವು ಅಂದರೆ ನೀವು ನಾಟಕವನ್ನು ರಚನೆ ಮಾಡಲು ಯಾವುದೇ ಟಾಪಿಕನ್ನು, ಯಾವುದೇ ರೀತಿಯ ಟಾಪಿಕನ್ನು ನೀವು ಇಲ್ಲಿ ಬಳಸಬಹುದು. ಸೊ ಯಾವುದೇ ರೀತಿಯ ಕಂಡೀಷನ್ಸ್ ಇದೆ, ಇಂತಹದೇ ಟಾಪಿಕನ್ನು ನೀವು ಚೂಸ್ ಮಾಡಬೇಕಂತ ಇಲ್ಲಿ ಯಾವುದೇ ರೀತಿಯ ಕಂಡೀಷನ್ಗಳಿಲ್ಲ. ಇನ್ನು ಎರಡನೆಯ ಕಂಡೀಷನ್ ಏನಪ್ಪ ಅಂದರೆ ನಾಟಕವು kannada ಭಾಷೆಯಲ್ಲಿನ ಸ್ವತಂತ್ರ ರಚನೆ ಆಗಿರಬೇಕು, ಯಾವುದೇ ಭಾಷೆಯ ಅನುವಾದವಾಗಿರಬಾರದು, ಈ ಮೊದಲು ಯಾವುದೇ ರೀತಿಯ ಮಾಧ್ಯಮಗಳಲ್ಲಿ ಪ್ರಕಟವಾಗಿರಬಾರದು ಅಥವಾ ಪ್ರಸಾರವಾಗಿರಬಾರದು. ನೋಡಿ, ನಾಟಕವು kannada ಭಾಷೆಯಲ್ಲಿನ ಸ್ವತಂತ್ರ ರಚನೆ ಆಗಿರಬೇಕು.
ಅಂತ ಅವರು ಎರಡನೇ ಕಂಡೀಷನ್ ಹೇಳ್ತಾರೆ. ಅಂದರೆ ಸ್ವತಂತ್ರ ರಚನೆ ಅಂದರೆ ನಾವು ಯಾವುದೇ ನೀವು ಯಾವುದೇ ಭಾಷೆಯಿಂದ ಅದನ್ನು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿ ನಾಟಕವನ್ನು ರಚನೆ ಮಾಡಿರಬಾರ್ದು ಮತ್ತು ಅದು ಹಿಂದೆ ಯಾರಾದರೂ ಮಾಡಿ ರಚನೆ ಮಾಡಿದಂಥ ನಾಟಕವನ್ನು ನೀವು ಕಾಪಿ ಮಾಡಿರಬಾರ್ದು ಮತ್ತು ರಚನೆಯು ಮೂರು ಅಂಕದಾಗಿರಬೇಕು ಅಂತ ಹೇಳ್ತಾರೆ. ಅಂದರೆ ನೀವು ಆ ನಾಟಕವನ್ನು ಮೂರು ಭಾಗಗಳನ್ನಾಗಿ ವಿಂಗಡಿಸಬೇಕಾಗುತ್ತೆ. ಮತ್ತೊಂದು ಕಂಡೀಷನ್ ಏನಪ್ಪ ಅಂದರೆ ನಾಟಕದಲ್ಲಿ ನಾಟಕೀಯತೆಗೆ ಪ್ರಧಾನ ಗುಣವಾಗಿರಬೇಕಂತ ಹೇಳ್ತಿದ್ದಾರೆ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಕಂಡೀಷನ್ ಏನಪ್ಪ ಅಂತಂದರೆ ರಚನೆಯನ್ನು ಕಡ್ಡಾಯವಾಗಿ ಟೈಪ್ ಮಾಡಿ ಎರಡು ಪ್ರತಿಗಳನ್ನು ಪ್ರಜಾವಾಣಿ ಪಬ್ಲಿಕೇಶನ್ಸ್ ಅವರಿಗೆ ನೀವು ಕಳಿಸಬೇಕಾಗುತ್ತದೆ. ಸೊ ಇಲ್ಲಿ ಯಾವುದೇ ರೀತಿಯ ಕೈಯಿಂದ ನಾಟಕವನ್ನು ಬರೆಯುವುದಾಗಲಿ ಅಥವಾ ಬರೆಸುವುದಾಗಲಿ ಏನೂ ಇರುವುದಿಲ್ಲ. ಏನಿದ್ದರೂ ನೀವು ಅದನ್ನು ಕಂಪ್ಯೂಟರ್ದಲ್ಲಿ ಟೈಪ್ ಮಾಡಬೇಕು ಮತ್ತು ಟೈಪ್ ಮಾಡಿದಂಥ ನಾಟಕವನ್ನು ಎ ಫೋರ್ ಸೈಜ್ ಪೇಪರ್ನಲ್ಲಿ ಪ್ರಿಂಟ್ ತೆಗೆಯಬೇಕು ಮತ್ತು ಹಾಗೆ ತೆಗೆದಂಥ ಪ್ರಿಂಟ್ಗಳು ಪ್ರಿಂಟು ನಲವತ್ತರಿಂದ ನಲವತ್ತೈದು ಪುಟಗಳನ್ನು ಪುಟಗಳ ಮಿತಿಯಲ್ಲಿರಬೇಕು ಮತ್ತು ಫಾಂಟ್ ಸೈಜು ಫಾಂಟ್ ಸೈಜು ಹನ್ನೆರಡರಿಂದ ಹನ್ನೆರಡಕ್ಕಿಂತ ಜಾಸ್ತಿ ಇರಬಾರದು. ಮತ್ತು ಪ್ರತ್ಯೇಕ ಪುಟದಲ್ಲಿ ಹೆಸರು, ಅಂಚೆ ವಿಳಾಸ, ಮೊಬೈಲ್ ನಂಬರ್, ಇಮೇಲ್ ವಿಳಾಸವನ್ನು ನೀವು ಒದಗಿಸಬೇಕಾಗುತ್ತದೆ. ಮತ್ತು ಇತ್ತೀಚಿನ ಒಂದು ಪಾಸ್ಪೋರ್ಟ್ ಸೈಜ್ ಕಲರ್ ಫೋಟೋವನ್ನು ಮತ್ತು ಕಲರ್ ಫೋಟೋ ಮತ್ತು ನಿಮ್ಮ ಬಯೋಡಾಟಾವನ್ನು ಪೂರ್ತಿಯಾಗಿ ಬರೆದು ಪ್ರಜಾವಾಣಿ ಪಬ್ಲಿಕೇಶನ್ಸ್ ಅವರಿಗೆ ನೀವು ಕಳಿಸಬೇಕಾಗುತ್ತದೆ. ನೆಕ್ಸ್ಟ್ ಕಂಡೀಷನ್ ಫ್ರೆಂಡ್ಸ್ ಏನಪ್ಪ ಅಂದರೆ ಪ್ರವೇಶಗಳ ಲಕೋಟೆಯ ಮೇಲೆ ಪ್ರಜಾವಾಣಿ ಯುಗಾದಿ ನಾಟಕ ರಚನಾ ಸ್ಪರ್ಧೆ ಎಂದು ಸ್ಪಷ್ಟವಾಗಿ ಬರೆಯಬೇಕು. ಅಂದರೆ ನೀವು ಕಳಿಸುವಂಥ ಎನ್ವಲಪ್ ಮೇಲೆ ಪ್ರಜಾವಾಣಿಯ ಯುಗಾದಿ ನಾಟಕ ರಚನಾ ಸ್ಪರ್ಧೆ ಅಂತ ಕ್ಲಿಯರಾಗಿ ಬರೆಯಬೇಕಂತ ಆರ್ಗನೈಸರ್ಸ್ ಇಲ್ಲಿ ಹೇಳ್ತಿದ್ದಾರೆ. ಬನ್ನಿ ಫ್ರೆಂಡ್ಸ್, ಬಹುಮಾನಗಳ ಮೊತ್ತವನ್ನು ನಾವು ಇನ್ನೊಮ್ಮೆ ನೋಡೋಣ. ಸೊ ಇಲ್ಲಿ ಮೊದಲನೇ ಬಹುಮಾನ ಇಪ್ಪತ್ತೈದು ಸಾವಿರ ರೂಪಾಯಿಗಳು, ಎರಡನೇ ಬಹುಮಾನ ಹದಿನೈದು ಸಾವಿರ ರೂಪಾಯಿಗಳು ಮತ್ತು ಮೂರನೇ ಬಹುಮಾನ ಹತ್ತು ಸಾವಿರ ರೂಪಾಯಿಗಳಿದೆ. ಹಾಗೆ ತೀರ್ಪುಗಾರರ ಮೆಚ್ಚುಗೆ ಪಡೆದಂಥ ಐದು ನಾಟಕಗಳಿಗೆ ತಲಾ ಐದು ಸಾವಿರ ರೂಪಾಯಿಗಳನ್ನು ಕೊಡಲಾಗುತ್ತದೆ ಅಂತ ಸ್ಪರ್ಧಾ ಈ ಸ್ಪರ್ಧೆಯನ್ನು ಆರ್ಗನೈಸ್ ಮಾಡುವಂಥವ್ರು ಹೇಳ್ತಿದ್ದಾರೆ. ಮತ್ತು ನೋಡಿ, ಇದೇ ಈ ನೀವು ರಚನೆ ಮಾಡಿದಂಥ ನಾಟಕ the Printers Mysuru Private Limited ಅವರಿಗೆ ತಲುಪಲು ಕೊನೆಯ ದಿನಾಂಕ ಫೆಬ್ರವರಿ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದಾಗಿದೆ. ಮತ್ತು ಅಡ್ರೆಸ್, ಯಾವ ಅಡ್ರೆಸ್ಗೆ ನೀವು ಕಳಿಸ್ಬೇಕಪ್ಪ ಅಂತಂದರೆ ಸಂಪಾದಕರು, ಪ್ರಜಾವಾಣಿ ಯುಗಾದಿ ನಾಟಕ ರಚನಾ ಸ್ಪರ್ಧಾ ವಿಭಾಗ, ಪ್ರಜಾವಾಣಿ ನಂಬರ್ ಎಪ್ಪತ್ತೈದು, ಮಹಾತ್ಮ ಗಾಂಧಿ ರಸ್ತೆ, Bengaluru five six triple zero one. ನೋಡಿದ್ರಲ್ಲ ಫ್ರೆಂಡ್ಸ್, ಪ್ರಜಾವಾಣಿ ಮತ್ತು ವೀರಲೋಕ ಪಬ್ಲಿಕೇಶನ್ಸ್ ಅವರು ಜಂಟಿಯಾಗಿ ಕಂಡಕ್ಟ್ ಮಾಡ್ತಿರುವಂಥ ಯುಗಾದಿ ಹಬ್ಬದ ನಾಟಕ ರಚನಾ ಸ್ಪರ್ಧೆಯ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳನ್ನು. ಸೊ kannada ಬರೆಯಲು ಮತ್ತು kannada ಪದಗಳ ಮೇಲೆ ಹಿಡಿತ ಇರುವವರು ಮತ್ತು ರಚನೆಯ ರಚನೆಯಲ್ಲಿ ಅಂದರೆ writing ಲ್ಲಿ ಇಂಟ್ರೆಸ್ಟ್ ಇರುವವರು ಈ ಸ್ಪರ್ಧೆಯಲ್ಲಿ ಭಾಗವಹಿಸಬಹುದು. ಮತ್ತು ನಿಮ್ಮ ಅದೃಷ್ಟ ಚೆನ್ನಾಗಿದ್ದರೆ ನೀವು ಇಪ್ಪತ್ತೈದು ಸಾವಿರ ರೂಪಾಯಿಗಳ ಭಾರಿ ಬಹುಮಾನವನ್ನು ನಿಮ್ಮದಾಗಿಸಿಕೊಳ್ಳಬಹುದಾಗಿದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ತಿಳ್ಕೊತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾವು ಮೀಟ್ ಆಗೋಣ. Thank you for watching. ನಮಸ್ಕಾರ.